ಕನಸು ನೀನ್ ಯಾಕೆ ಕಾಣ್ತೀಯ? ಅದು ನಾವು ನೋಡ್ಕೊತೀವಿ ಬಿಡು.
ಕುಮಾರಸ್ವಾಮಿ ಉತ್ತರ ಕೊಡ್ತಾರೆ.
ಏ ಯಾರು ನಮ್ಮನ್ನೇನು ಖರೀದಿ ಮಾಡೋಕ್ಕಲ್ಲ. ಜಿ ಟಿ ದೇವೇಗೌಡ ನಾವು ಅವನಿಗೆ ಗೆದ್ದಿದ್ವಿ. We got individuality. ಅವ್ರ್ಯಾರು ನಮ್ಗೆ ಹೇಳಕ್ಕೆ?
ಸರ್, ಯೋಗೇಶ್ವರ್ ಹೇಳಿದಾರಲ್ಲ.
ಅಯ್ಯೋ, ಯೋಗೇಶ್ವರ್ ಹೇಳ್ತಾರೆ, ಇಬ್ರಾಹಿಂ ಹೇಳ್ತಾರೆ, ಇನ್ನೊಬ್ಬ ಹೇಳ್ತಾನೆ.
ಹಾಗಾದ್ರೆ ಜಿ ಟಿ ದೇವೇಗೌಡರು ಖರೀದಿ ಆಗಿದ್ದಾರೆ.
ಎಲ್ಲಿಗೆ ಖರೀದಿ ಆಗಿರುತ್ತಿಲ್ಲ, ಅವ್ರು ಹೇಳೋರಷ್ಟೇ. ಖರೀದಿ ಮಾಡ್ಕೊಂಡ್ರೆ ನನಗೇನು ಗೊತ್ತು? ಖರೀದಿ ಮಾಡಿದ್ರೆ ಕೇಳ್ರಿ, ನಾವೇನು ಖರೀದಿ ಮಾಡಿಲ್ಲಪ್ಪ. ಯಾರು ಖರೀದಿ ಅವ್ರು ಕೇಳಿ.
ಸರ್, ನಿಮ್ಮನ್ನ ಕರೆದವ್ರಾ ಕಾಂಗ್ರೆಸ್ ಬನ್ನಿ ಅಂತ?
ಯಾರಿಗೆ ಯಾಕೆ ಹುಚ್ಚಿಡ್ದದ? ನನಗೇನು ಹುಚ್ಚಿಡ್ದಿಲ್ಲ.
ಮುಗಿಸೋಣ, ಬೇರೆ ಏನಾರು ಇದೆಯಾ?
ಆಯ್ತು. ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕರಾಗಿದ್ದರು, ನೆನಪಿರ್ಬೇಕು ಅವ್ರಿಗೆ. ಅವರು ಸಹ ನಮ್ಮ ಥರ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಸಿದ್ದರಾಮಯ್ಯನವ್ರ ಮನೆ ಆಗಲಿ, ಡಿ ಕೆ ಶಿವಕುಮಾರ್ ಮನೆ ದುಡ್ಡಲ್ಲ. ನಾವು ಕೊಟ್ಟ ಜಿ ಎಸ್ ಟಿ, ನಾವು ಕೊಟ್ಟ ಟ್ಯಾಕ್ಸ್ ದುಡ್ಡು ಎಲ್ಲರೂ ಸಮಾನವಾಗಿ ಹಂಚಬೇಕಲ್ವ? ಕಾಂಗ್ರೆಸ್ಸಲ್ಲಿ ಮಾತ್ರ ಜಿ ಎಸ್ ಟಿ ಕಟ್ತಾರೆ, ನಾವು ಕಟ್ಟೋದಿಲ್ವ? ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೇನೆ, ಯಾವ್ಯಾವ ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿದ ಜನ ಅದು ಬೇಸ್ ಆಫ್ ವೋಟ್, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ. ನೀವು ಕೇಂದ್ರ ಸರ್ಕಾರನ, ನರೇಂದ್ರ ಮೋದಿಯವರ ಮತ್ತು ಫೈನಾನ್ಸ್ ಮಿನಿಸ್ಟರ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಗೆ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನು ನೈತಿಕತೆ ಇದೆ? ನಿಮ್ಗೇನು ನೈತಿಕತೆ ಇದೆ ಕೇಂದ್ರ ಸರ್ಕಾರದ ಹೋರಾ ವಿರುದ್ಧ ಹೋರಾಟ ಮಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ? ನೀವೇ ಮುಖ್ಯಮಂತ್ರಿಯಾಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡಬಾರ್ದು? ಏಳನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ. ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ. ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಜಿ ಎಸ್ ಟಿ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವಾ? ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವಾ? ಯಾತಕ್ಕೆ ನೀವು ಈ ತಾರತಮ್ಯ ಮಾಡಿದ್ದೀರಾ ಅಂದರೆ ನೀವು ನಿಜವಾಗಿಯೂ ಸಹ ದ್ವೇಷದ ರಾಜಕಾರಣನ ಇವತ್ತು ಮಾಡ್ತಾ ಇದ್ದೀರಿ. ಅಂದರೆ ವಿರೋಧ ಪಕ್ಷನ ದಮನ ಮಾಡಬೇಕು ಅಂತ ಏನು ಚಿಂತನೆ ಮಾಡಿದ್ದೀರಿ, ಇದು ಒಳ್ಳೇದಲ್ಲ, ಇದು ಒಳ್ಳೇದಾಗೋದಿಲ್ಲ. ಇದು ಶಾಸನಸಭೆ ನಾವು ಬೆಳಗಾವಿಯಲ್ಲಿ ಇದ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಆದರೂ ಸಹ ಇವತ್ತು ಏಳನೇ ತಾರೀಕು ಸಿಂಬಾಲಿಕ್ಕಾಗಿ ಸುಮಾರು ಸಾವಿರಾರು ಜನ ಬರ್ತೀವಿ. ಒಂದಲ್ಲ, ನನ್ನ ಕ್ಷೇತ್ರದಲ್ಲಿ ಸುಮಾರು ಮೂವತ್ತ್ಮೂರು ಪಂಚಾಯತಿಯಿಂದ ಮೂವತ್ತ್ಮೂರು ವೆಹಿಕಲ್ಲೇ ಬರ್ತವೆ ಜನ ತುಂಬಿಕೊಂಡು. ನಾವೆಲ್ಲ ಈ ಸುರೇಶ್ ಗೌಡ ಇರ್ಬೋದು, ಗಣೇಶ್ ಇರ್ಬೋದು, ನಾವೆಲ್ಲರೂ ಸಹ, ದಿಲೀಪು, ಸುರೇಶ್ ಬಾಬು ಎಲ್ಲರೂ ಸಹ ಎಲ್ಲ ಸೇರಿ ಜನ ಸೇರಿಸಿ ನಾವು ಸಿದ್ದರಾಮಯ್ಯನವರ ವಿರುದ್ಧ, ಈ ಸರ್ಕಾರ ವಿರುದ್ಧ ಕಪ್ಪು ಬಾವುಟವನ್ನು ಹಾಕಿ ಪ್ರತಿಭಟನೆ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತ ಹೇಳಿ ನಾವು ಧಿಕ್ಕಾರವನ್ನು ಕೂಗ್ತೀವಿ.
ಸುರೇಶ್ ಬಾಬು, ಸುರೇಶ್ ಬಾಬು
ಈ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತೀವಿ. ಯಾತಕ್ಕೆ ಕೊಡಬಾರ್ದು? ಇವರು ಡೆಲ್ಲಿಲಿ ಹೋಗಿ ಸ್ಟ್ರೈಕ್ ಮಾಡ್ತಾರೆ ಮೋದಿ ಸರ್ಕಾರ ವಿರುದ್ಧ, ನಿರ್ಮಲಾ ಸೀತಾರಾಮನ್ ವಿರುದ್ಧ, ನಮಗೆ ದುಡ್ಡು ಕೊಟ್ಟಿಲ್ಲ ಅಂತ. ಇವ್ರಿಗೆ ನೈತಿಕತೆ ಇದೆ? ಇವ್ರು ನಮಗೆ ಇಲ್ಲೇ ಕೊಟ್ಟಿಲ್ಲ, ಇವ್ರ ಊರಲ್ಲೇ ಕೊಟ್ಟಿಲ್ವಲ್ಲ, ಡೆಲ್ಲಿಗೆ ಯಾಕೆ ಹೋಗ್ತಾರೆ?
ಒಂದಿಡೀ ಮಣ್ಣ.